ಏನು ಮಾಡ್ಬೇಕು ಫಸ್ಟ್ ಅಂತಂದ್ರೆ, ಈ ಆವೃತ್ತಿ ಅಥವಾ ಫ್ರೀಕ್ವೆನ್ಸಿಯಲ್ಲಿ ಎಲ್ಲಕ್ಕಿಂತ ದೊಡ್ಡ ನಂಬರ್ ಯಾವುದು ನೋಡ್ಬೇಕು. ಎಲ್ಲಕ್ಕಿಂತ ದೊಡ್ಡ ನಂಬರ್ ನಮಗೆ ಯಾವುದು? ಹದಿನೆಂಟು ಅದ. ಈ ಹದಿನೆಂಟು ನಮಗೆ ಏನಾಯಿತು? ಎಫ್ ಒನ್ ಆಯಿತು. ಇದ್ರ ಮ್ಯಾಲಿಂದು ಇದು ನಮಗೆ ಎಫ್ ಜೀರೋ ಆಯಿತು, ನಾಲ್ಕು ಎಫ್ ಜೀರೋ ಆಯಿತು. ನೆಕ್ಸ್ಟ್ ಹದಿನೆಂಟರ ಕೆಳಗಿಂದ ನಮಗೆ ಏನಾಯಿತು? ಎಫ್ ಟೂ ಅಂತಾಯಿತು. ನೆಕ್ಸ್ಟ್ ಇದೇ ಲೈನಲ್ಲಿ ನಮಗೆ ವರ್ಗಾಂತರದ ಗಾತ್ರ ಇರ್ತದಲ್ಲ, ಈ ಲೈನಲ್ಲಿ ಈ ಇದು ಕೆಳಮಿತಿ ಅಂತಾರೆ, ಇದಕ್ಕೆ ಮೇಲ್ಮಿತಿ ಅಂತಾರೆ. ಕೆಳಮಿತಿ ಅಂದರೆ ಲೀಸ್ಟ್, ಅಂದರೆ ಇದಕ್ಕೆ ಕಡಿಮೆ ಇದ್ದದ್ದು. ಅಂದರೆ ಎಲ್ ಅಂದರೆ ಇದಕ್ಕೆ ನಾವೇನು ನಾಲ್ಕು ಸಾವಿರಕ್ಕೇನು ಎಲ್ ಅಂತ ಅಂದ್ಕೊಳ್ಳೋಣ. ಎಲ್ ಆಯಿತು ನಾಲ್ಕು ಸಾವಿರ ಅಂದ್ರೆ ಪ್ರತಿಯೊಂದು ವರ್ಗಾಂತರ ಗಾತ್ರ ಎಷ್ಟಿದೆ ಅಂದ್ರೆ ನಾಲ್ಕು ಸಾವಿರ, ಮೂರು ಸಾವಿರದ ನಾಲ್ಕು ಸಾವಿರ ಆಗ್ಯದ, ನಾಲ್ಕು ಸಾವಿರದ ಐದು ಸಾವಿರ ಆಗ್ಯದ. ಅಂದ್ರೆ ಪ್ರತಿಯೊಂದು ನಮ್ಮ ಒಂದೊಂದು ಸಾವಿರ ಹೆಚ್ಚಾಗಿದೆ. ಅಥವಾ ನಾಲ್ಕು ಸಾವಿರದ ಮೂರು ಸಾವಿರ ಕಳೆದ್ರೆ ಒಂದು ಸಾವಿರ, ಐದು ಸಾವಿರದ ನಾಲ್ಕು ಸಾವಿರ ಕಳೆದ್ರೆ ಒಂದು ಸಾವಿರ. ಈ ರೀತಿ ನಮಗೆ ಪ್ರತಿಯೊಂದರ ಗಾತ್ರ ಎಷ್ಟಿದೆ ನಮಗೆ ಗಾತ್ರ ಅಂದರೆ ಹೆಚ್ಚಾಯಿತು. ವರ್ಗಾಂತರ ಗಾತ್ರ ಹೆಚ್ಚು ಈಕ್ವಲ್ ಟು ಒಂದು ಸಾವಿರ ಅಂತಾಯಿತು. ಈಗ ನಮ್ಗೆ ದತ್ತಾಂಶದ ಈಗ ಬಹುಲಕ ಕಂಡುಹಿಡಿಯೋ ಸೂತ್ರವನ್ನು ಬರಿತೀನಿ ನೋಡಿರಿ. ನೆಕ್ಸ್ಟ್ ಪೇಜಲ್ಲಿ ಇದು ನೆಕ್ಸ್ಟ್ ಪೇಜಲ್ಲಿ ಇದು ಬಹುಲಕ ಸೂತ್ರ ನೋಡಿರಿ. ಸೂತ್ರ ಏನಿದೆ ಇಲ್ಲಿ ಬರ್ದಿದೆ ನೋಡಿರಿ. ಸೂತ್ರ ಬರ್ದಿದ್ದೀನಿ. ಏನು ಸೂತ್ರ ಅದ ನಮಗೆ ನೋಡಿರಿ. ಬಹುಲಕ ಸಮನಾಗಿದೆ ಎಲ್. ಎಲ್ ಅಂತಂದ್ರೆ ವರ್ಗಾಂತರ ಗಾತ್ರ ಇರುವ ಕೆಳಮಿತಿ ಅಂತ ಅರ್ಥ. Plus F one minus F zero divided by two into F one minus F zero minus F two into H. ಇಲ್ಲಿ ಬೆಲೆಗಳದ ನೋಡ್ರಿ. ಆಗಲೇ ಎಲ್ ಅಂದರೆ ಎಷ್ಟಿದೆ? ನಾಲ್ಕು ಸಾವಿರ ಇದೆ. ಎಫ್ ಒನ್ ಅಂದರೆ ಏಯ್ಟೀನ್, ಎಫ್ ಟು ಅಂದರೆ ನೈನು, ಎಫ್ ಜೀರೋ ಅಂದರೆ ಫೋರ್ ಇದೆ, ಹೆಚ್ ಅಂದರೆ ತೌಸಂಡ್ ಇದೆ. ಈಗೇನು ಮಾಡಬೇಕು? ಈ ಬೆಲೆಗಳನ್ನು ಈ ಸೂತ್ರದಲ್ಲಿ ನಾವು ಆದೇಶ ಮಾಡಿ ಸರಳೀಕರಣ ಮಾಡಿ ಲೆಕ್ಕವನ್ನು ಬಿಡಿಸ್ಬೇಕಾಗ್ತದೆ. ಏನು ಕಂಡುಹಿಡಿಬೇಕಾಗ್ಯದ ನಾವು? ಬಹುಲಕವನ್ನು ಕಂಡುಹಿಡಿಬೇಕಾಗ್ಯದ ನೋಡಿರಿ. ಎಲ್ಲಿ ಈಗ ಬಹುಲಕ ಕಂಡುಹಿಡಿಯೋಣ. ಬಹುಲಕ ಸಮನಾಗಿದೆ ಎಲ್ ಬದಲಿ ನಾ ಏನಾಗ್ಬೋದು ಈಗ ನಾಲ್ಕು ಸಾವಿರ ಅಂತ ಹಾಕ್ತೀನಿ. ನಾಲ್ಕು ಸಾವಿರ ಆಯಿತು. ಪ್ಲಸ್ ಈ ಬ್ರ್ಯಾಕೆಟ್ ಹೆಂಗದ ಓಪನ್ ಮಾಡಿರಿ. ಎಫ್ ಒನ್ ಅಂದರೆ ಎಷ್ಟಿದೆ ನಮಗೆ? ಎಫ್ ಒನ್ ಅಂದರೆ ಏಯ್ಟೀನ್ ಇದೆ, ಏಯ್ಟೀನ್ ಬರೆಯೋಣ. ಮೈನಸ್ ಎಫ್ ಜೀರೋ ಅಂದರೆ ಎಷ್ಟಿದೆ ನಮಗೆ? ಎಫ್ ಜೀರೋ ಅಂದರೆ ನಾಲ್ಕಿದೆ, ನಾಲ್ಕು ಬರೆಯೋಣ. Whole divide by two as it is. F one ಅಂದರೆ ಎಷ್ಟಿದೆ ನೋಡಿರಿ. ಎಫ್ ಒನ್ ಅಂದರೆ ನಮಗೆ ಹದಿನೆಂಟಿದೆ, ಹದಿನೆಂಟು ಅಂತ ಬರೆಯೋಣ. ಎಫ್ ಒನ್ ಅಂದರೆ ಹದಿನೆಂಟಿದೆ, ಹದಿನೆಂಟು ಅಂತ ಬರಿತೀನಿ. ಮೈನಸ್ ಎಫ್ ಜೀರೋ ಅಂದರೆ ಎಷ್ಟಿದೆ ನೋಡಿರಿ ನಮಗೆ? ನಾಲ್ಕಿದೆ, ನಾಲ್ಕು ಅಂತ ಬರಿತೀನಿ. ಮೈನಸ್ ಮೈನಸ್ ಸೂತ್ರದ ಮೈನಸ್ ಇದೆ. ಎಫ್ ಟು ಅಂದರೆ ನಮಗೆ ಎಷ್ಟಿದೆ? ಒಂಬತ್ತಿದೆ, ಒಂಬತ್ತು ಬರಿತೀನಿ. ಇಂಟು ಬ್ರ್ಯಾಕೆಟ್ ಹೆಚ್ ಅಂದರೆ ನಮಗೆ ಹೆಚ್ ಅಂದರೆ ಒಂದು ಸಾವಿರ ಇದೆ, ತೌಸಂಡ್ ಇದೆ ಅದು. ಈಗ ನಾಲ್ಕು ಸಾವಿರ ಏನಿದೆ ಆ್ಯಸ್ it is ಬರಿತೀನಿ. ಪ್ಲಸ್ ಈ ಬೋಡಮಸ್ ನಿಯಮ ಪ್ರಕಾರ ನಾವು ಬ್ರ್ಯಾಕೆಟ್ ಬಿಡಿಸ್ಕೊಳ್ಳೋಣ. ಹದಿನೆಂಟರಲ್ಲಿ ನಾಲ್ಕು ಕಳೆದ್ರೆ ನಮಗೆ ನಾಲ್ಕು ಅಂತ ಸಿಕ್ಸದ ಅಂಶದಲ್ಲಿ ಇವೆರಡು ಗುಣಾಕಾರ ಮಾಡಿದೀವಿ ಅಂದ್ರೆ ನಮಗೆ ಹದಿನೆಂಟು ಎರಡನೇ ಎಷ್ಟಾಯ್ತು ನಮಗೆ? ಮೂವತ್ತಾರು ಆಯಿತು. ಮೈನಸ್ ಎರಡು ಮೈನಸ್ ಸಲುವಾಗಿ ಕೂಡಿಸ್ಬೇಕು, ಕೂಡಿಸಿ ಮೈನಸ್ ಚಿಹ್ನೆ ಬರೀಬೇಕು. ಅಂದರೆ ಮೈನಸ್ ತರ್ಟೀನ್ ಆಯಿತು. ಇಂಟು ಬ್ರ್ಯಾಕೆಟು ಇದು ಹೆಂಗಿದೆ ತೌಸಂಡ್ ಹೆಂಗದ ಹಂಗೆ ಬರೆಯೋಣ.
ಇಲ್ಲಿ ನಾಲ್ಕು ಸಾವಿರ ಹೆಂಗಿದೆ ಹೆಂಗೆ ಬರೆಯೋಣ, ಪ್ಲಸ್ ಇದು ಬ್ರ್ಯಾಕೆಟ್ ಅಂಶದಲ್ಲಿ ನಾಲ್ಕು, ಇಲ್ಲಿ ಮೂವತ್ತಾರು ಒಂದು ಪ್ಲಸ್ ಅದ ಮೈನಸ್ ಅದ ಕಳಿಬೇಕು. ಅಂದ್ರೆ ಮೂ ಪ್ಲಸ್ ಮೂವತ್ತಾರಲ್ಲಿ ಮೈನಸ್ ಹದಿಮೂರು ಕಳೆದ್ರೆ ಆರು ಮೂರು ಕಳೆದ್ರೆ ಮೂರು ಉಳಿತು, ಮೂರಲ್ಲಿ ಒಂದು ಕಳೆದ್ರೆ ಅಂದರೆ ಟ್ವೆಂಟಿ ತ್ರೀ ಅಂತ ಬಂತು ಛೇದದಲ್ಲಿ. ಈಗ ಇದು ಬ್ರ್ಯಾಕೆಟಿನ ಅವಶ್ಯಕತೆ ಇಲ್ಲ. ಈಗ ಥೌಸಂಡ್ ಆ್ಯಸ್ it is ಬರೆಯೋಣ. ಇಲ್ಲಿ ಏನಿಲ್ಲ ಅಂದರೆ ಕೆಳಗೆ ಒಂದು ಬರ್ಕೊಳ್ಳೋಣ. ಈಗೇನು ಮಾಡೋಣ, ಅಂಶ ಅಂಶ ಗುಣಾಕಾರ ಮಾಡೋಣ, ಛೇದ ಛೇದ ಗುಣಾಕಾರ ಮಾಡಿ ಭಾಗಾಕಾರ ಮಾಡಿ ಬಹುಲಕವನ್ನು ಮುಂದೆ ಕಂಡುಹಿಡಿಯೋಣ ನೋಡ್ರಿ. ನೆಕ್ಸ್ಟ್ ಹಂಗೆ ಕಂಟಿನ್ಯೂ. ರೈಟ್, ಇಲ್ಲಿ ಇಷ್ಟಲ್ಲಿ ಪೇಜು. ರೈಟ್, ಈಗ four thousand as it is ಬರಿತೀನಿ, ಪ್ಲಸ್ ನಾಲ್ಕು ಒಂದಲೇ ನಾಲ್ಕು, ಎಷ್ಟು ಜೀರೋದು ಮೂರು ಜೀರೋ ಆ್ಯಸ್ it is ಬರಿತೀನಿ ನಾನು. ನಾಲ್ಕು ಸಾವಿರ ಆಯಿತು. ಇಪ್ಪತ್ತ್ಮೂರು ಒಂದಲೇ ಇಲ್ಲಿ ಸಾರಿ ಹದಿನಾಲ್ಕು ಅದ ನೋಡಿರಿ, ನಾಲ್ಕು ಅಲ್ಲಿದು ಹದಿನಾಲ್ಕು ಅದ ನೋಡಿರಿ. ಇದು ಒಂದು ನಿಮಿಷ, ಇದು ಹದಿನಾಲ್ಕಿದೆ. ಹದಿನೆಂಟರಲ್ಲಿ ನಾಲ್ಕು ಕಳೆದ್ರೆ ನಾಲ್ಕಲ್ಲಿದು ಹದಿನಾಲ್ಕು ಆಗ್ಬೇಕು ನೋಡ್ರಿ. ಇದು ಹದಿನಾಲ್ಕು ಹದಿನಾಲ್ಕು ಸಾವಿರ ಆಯ್ತು ನೋಡ್ರಿ. ಇದು ಹದಿನಾಲ್ಕು ಒಂದಲೇ ಹದಿನಾಲ್ಕು, ಮೂರು ಜೀರೋ, ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು. ಹೌದಾ? ಸ್ವಲ್ಪ ಕನ್ಫ್ಯೂಸ್ ಆಯಿತು. ನೈಟ್ ನೆಕ್ಸ್ಟ್ ಏನು ಮಾಡ್ಬೇಕು ನಾವು, ನಾಲ್ಕು ಸಾವಿರ ಹೆಂಗದ ಹಂಗೆ ಬರಿತೀನಿ ನಾನು. ನಾಲ್ಕು ಸಾವಿರ ಆ್ಯಸ್ it is plus ಈಗ ಹದಿನಾಲ್ಕು ಸಾವಿರಕ್ಕೆ ನಾವು ಇಪ್ಪತ್ತ್ಮೂರಲಿಂದ ಭಾಗಾಕಾರ ಮಾಡ್ತೀವಿ ನೋಡ್ರಿ. ಇಲ್ಲಿ ಇಲ್ಲಿ ಇಪ್ಪ ಹದಿನಾಲ್ಕು ಸಾವಿರ ಅದಕ್ಕೆ ಎಷ್ಟಲಿಂದ ಭಾಗಾಕಾರ ಮಾಡ್ಬೇಕು ನಾವು, ಇಪ್ಪತ್ತ್ಮೂರಲಿಂದ ಭಾಗಾಕಾರ ಮಾಡ್ಬೇಕು. ಯಾಕಂದ್ರೆ ಛೇದ ಕರೆಕ್ಟ್ ಹೋಗಲ್ಲ ಅದು, ಅದರ ಭಾಗಾಕಾರ ಮಾಡ್ಬೇಕು. ಇಪ್ಪತ್ತ್ಮೂರು ಇಪ್ಪತ್ತಂತ ತಿಳ್ಕೊಂಬಿಡ್ಬೇಕು ಅಂದಾಜು. ಇದು ಇಪ್ಪತ್ತ್ಮೂರು ಏಳು ಅಂದ್ರೆ ದೊಡ್ಡದಾಗ್ತದೆ. ಇಪ್ಪತ್ತ್ಮೂರು ಆರ್ಲೆ ನೋಡ್ರಿ, ಅಂದ್ರೆ ಇಪ್ಪತ್ತ್ಮೂರಕ್ಕೆ ನಾವು ಆರ್ಲೆ ಗುಣಾಕಾರ ಮಾಡ್ಬೇಕು. ಆರು ಮೂರಲೆ ಹದಿನೆಂಟು, ಕೈಲೆ ಒಂದು, ಆರು ಎರಡಲೆ ಹನ್ನೆರಡು, ಒಂದು ಹದಿಮೂರು, ಅಂದ್ರೆ ಒನ್ ತರ್ಟಿ ಏಯ್ಟ್ ಆಯ್ತು ನೋಡ್ರಿ. ಒನ್ ತರ್ಟಿ ಏಯ್ಟ್ ಅಂದ್ರೆ ನೂರ ನಲ್ವತ್ತರ ನೂರ ಮೂವತ್ತೆಂಟು ಕಳೆದ್ರೆ ನಮ್ಗೆ ಎರಡು ಸಿಕ್ತು ನೋಡ್ರಿ. ಅಥವಾ ಅಂತಂದ್ರೆ ಹತ್ತಾಯಿತು, ಹತ್ತರಾಗ ಎಂಟು ಕಳೆದ್ರೆ ಎರಡು ಆಯಿತು, ಇಲ್ಲಿ ಮೂರಾಗ ಮೂರು ಕಳೆದ್ರೆ ಸೊನ್ನೆ ಸೊನ್ನೆ ಬಂತು. ಹೌದಾ? ನೆಕ್ಸ್ಟ್ ಏನು ಮಾಡಬೇಕು, ಇಲ್ಲಿ ಈ ಜೀರೋ ಇಲ್ಲಿ ಇಳಿಸ್ಕೊಂಡಿವಿ ಅಂದ್ರೆ ಇನ್ನೂ ಸಣ್ಣದಾಯಿತು. ಅದಕ್ಕೆ ಮತ್ತೆ ಇಪ್ಪತ್ತ್ಮೂರು ಜೀರೋ ಮಗ್ಗಿ ಓದಬೇಕು, ಅಥವಾ ಇಲ್ಲೊಂದು ಜೀರೋ ಹಚ್ಬಿಡ್ಬೇಕು. ಇಲ್ಲೊಂದು ಜೀರೋ ಹಚ್ಚಿ ನೆಕ್ಸ್ಟ್ ಈ ಜೀರೋವನ್ನು ಇಲ್ಲಿ ಇಲ್ಲಿ ಕಂಟಿನ್ಯೂ ಮಾಡ್ಬೇಕು ನಾವು. ಈಗ ಈಗ ಇಪ್ಪತ್ತ್ಮೂರು ಮಗ್ಗಿ ನಾವು ಹೀಗೆ ಓದಿದ್ದೀನಿ, ಆರು ಸಲ ಓದಿದ್ರೆ ಒನ್ ತರ್ಟಿ ಏಯ್ಟ್ ಬಂತು. ಎಷ್ಟು ಬರ್ತದೆ ನೋಡಿರಿ, ಸಿಕ್ ಇಪ್ಪತ್ತ್ಮೂರು ಏಳೇ ನೋಡಿರಿ, ಇಪ್ಪತ್ತ್ಮೂರು ಎಂಟ್ಲೆ, ಇಪ್ಪತ್ತ್ಮೂರು ಎಂಟ್ಲೆ ನೋಡೋಣ. ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ಕೈಲಾನೆ ಎರಡು, ಎಂಟು ಎರಡಲೆ ಹದಿನಾರು, ಎರಡು ಹದಿನೆಂಟು, ಒನ್ ಏಯ್ಟಿ ಫೋರ್ ಅಂದರೆ ಒನ್ ಏಯ್ಟಿ ಫೋರ್ ಅಂತ ಬಂತು. ಇದಕ್ಕೆ ಡಿಲೀಟ್ ಮಾಡೋಕೆ ಇಲ್ಲದ ಡೌಟ್ ಬರ್ತದೆ, ಇದು ಆಗ್ತದೆ, ಕನ್ಫ್ಯೂಸ್ ಆಗ್ತದೆ. ಇಪ್ಪತ್ತ್ಮೂರು ಎಂಟಲೇನೆ ಇಪ್ಪತ್ತ್ಮೂರು ಎಂಟಲೇ ಒನ್ ಏಯ್ಟಿ ಫೋರ್ ಅಂತಾಯಿತು.
ಅಂದರೆ ಈಗ ಹತ್ತರ ನಾಲ್ಕು ಕಳೆದ್ರೆ ಆರು ಆಯಿತು, ಇಲ್ಲಿ ಜೀರೋ ಅಂದ್ರೆ ಈ ಕಡೆ ತೊಗೊಂಡು ಒಂಬತ್ತು ಉಳಿತು, ಒಂಬತ್ತರಿಗೆ ಎಂಟು ಕಳೆದ್ರೆ ಒಂದು, ಇಲ್ಲಿ ಈ ಕಡೆ ತೊಗೊಂಡಿರ್ತೀನಿ ಒಂದು ಆಯಿತು, ಒಂದರ ಒಂದು ಕಳೆದಾಗ ಸೊನ್ನೆ ಆಯಿತು. ಈಗ ನಾವು ದಶಮಾಂಶ ಕೊಟ್ಟು ಒಂದು ಜೀರೋವನ್ನು ಇಳಿಸ್ಬೋದು. ನಾವು ಒಂದು ಜೀರೋ ಇಳಿಸ್ತೀನಿ. ಈಗ ಇಪ್ಪತ್ತ್ಮೂರು ಎಷ್ಟು ಸಲ ಹೋದ ನೂರ ಒಟ್ಟೆ ನಮಗೇನು ದಾಟಬಾರ್ದು, ನೂರ ಅರವತ್ತು ದಾಟಬಾರ್ದು. ಈಗೇನು ಮಾಡ್ತೀನಿ ನಾನು, ಇಪ್ಪತ್ತ್ಮೂರು ಏಳನೇ ಎಷ್ಟು, ಇಪ್ಪತ್ತ್ಮೂರು ಎಂಟನೇ ಇದು ದೊಡ್ಡದಾಯಿತು, ಇಪ್ಪತ್ತ್ಮೂರು ಎಷ್ಟೈತೆ ನೋಡಿ, ಇಪ್ಪತ್ತ್ಮೂರು ಏಳೇ ನೋಡೋಣ. ಈಗ ಇಪ್ಪತ್ತ್ಮೂರು ಏಳು ಅಂತ ಏಳು ಮೂರಲೇ ಇಪ್ಪತ್ತೊಂದು ಆಯಿತು, ಕೈಲೇನೆ ಎರಡು, ಏಳು ಎರಡು ಹದಿನಾಲ್ಕು ಪ್ಲಸ್ ಎರಡು, ಹದಿನಾಲ್ಕು ಪ್ಲಸ್ ಎರಡು ಹದಿನಾರು ಆಯಿತು. ಅಂದರೆ ಒನ್ ಸಿಕ್ಸ್ಟಿ ಒನ್ ಒಂದು ಒಂದೇ ದೊಡ್ಡದಾಯಿತು. ಅದ್ರ ಸಲುವಾಗಿ ಏನು ಮಾಡಬೇಕು, ಏಳು ಬಿಟ್ಟು ಆರು ಬಗ್ಗೆ ತೊಗೋಬೇಕು. ಅಂದರೆ ಇಪ್ಪತ್ತ್ಮೂರು ಆರಲೇ ಗುಣಾಕಾರ ಮಾಡಬೇಕು. ಇಪ್ಪತ್ತ್ಮೂರಕ್ಕೆ ಆರಲೇ ಗುಣಾಕಾರ ಮಾಡೋಣ. ಇಪ್ಪತ್ತ್ಮೂರು ಆರಲೇ ಎಷ್ಟಾಗ್ತದೆ ನೋಡಿರಿ, ಇಪ್ಪತ್ತ್ಮೂರು ಆರಲೆ ಆರು ಮೂರಲೆ ಹದಿನೆಂಟು, ಕೈಲ ಒಂದು, ಆರು ಎರಡಲೆ ಹನ್ನೆರಡು ಪ್ಲಸ್ ಒಂದು ಹದಿಮೂರು ಆಯಿತು. ಅದು ಅಂದರೆ ಇಪ್ಪತ್ತ್ಮೂರು ಆರಲೇ ಒನ್ ತರ್ಟಿ ಏಯ್ಟ್ ಆಯ್ತು ನೋಡಿರಿ, ಒನ್ ತರ್ಟಿ ಏಯ್ಟ್ ಆಲ್ರೆಡಿ ಮಾಡಿದ್ದೀವಿ ಅಲ್ಲಿ. ಹತ್ತರಲ್ಲಿ ಎಂಟು ಹೋದ್ರೆ ಎರಡು, ಇಲ್ಲಿ ನಾಲ್ಕರಾಗ ಮೂರು ಹೋದ್ರೆ ನಾಲ್ಕರಲ್ಲಿ ಮೂರು ಕಳೆದ್ರೆ ಎಷ್ಟಾಯ್ತು ಇಲ್ಲಿ ನಾಲ್ಕು ಐದು ಐದು ಸಾರಿ ಐದು ಉಳಿತು ಇಲ್ಲಿ, ಐದರಲ್ಲಿ ಮೂರು ಕಳೆದ್ರೆ ಎರಡು ಆಯಿತು, ಇದು ಜೀರೋ ಆಯಿತು. ಇಲ್ಲಿ ಒಂದು ಸಲ ಪಾಯಿಂಟ್ ಕೊಟ್ಟಬೇಕಾದ್ರೆ ಇನ್ನೊಂದು ಜೀರೋ ನಾವು ಇಳಿಸ್ತೀವಿ ಅಂತ ತಿಳ್ಕೊರಿ. ಅವಾಗ ಏನಾಗ್ತದೆ ನಮಗೆ ಎರಡು ಅಂದರೆ ಇಪ್ಪತ್ತ್ಮೂರು ಒಂಬತ್ತಲೇ ಬರ್ತದೆ ನೋಡಿರಿ, ಒಂಬತ್ತಲೇ ಒಂಬತ್ತು ಮೂರು ಇಪ್ಪತ್ತೇಳು, ಕೈಲೇ ಎರಡು, ಒಂಬತ್ತೆರಡು ಹದಿನೆಂಟು, ಎರಡು ಇಪ್ಪತ್ತು, ಅಂದರೆ ಎರಡು ನೂರ ಒಂಬತ್ತಲೇ ಬರ್ತದೆ ನಮಗೆ ಎರಡು ನೂರ ಏಳು. ಇದು ಕಳೆದೇವು ಅಂದ್ರೆ ನಮಗೆ ಹದಿಮೂರು ಸಿಗ್ತದೆ. ಹತ್ತರಾಗ ಇಳಿದ್ರೆ ಮೂರು ಆಯಿತು, ಇಲ್ಲೊಂದು ಒಂದು, ಇಲ್ಲಿ ಜೀರೋ. ಅದು ನಮಗೆ ಇಂಪಾರ್ಟೆಂಟ್. ಇದು ಏನಾಯಿತು, ಇದಾಯಿತು. ಈಗ ಒಂದು ಪ್ಲೇಸ್ನ ಬಿಡಬೇಕಂದ್ರೆ ಇದಕ್ಕೆ ನಾವು ಏನು ಮಾಡಬೇಕು, ಇದು ಲಾಸ್ಟ್ ಸಂಖ್ಯೆ ಐದು ಅಥವಾ ಐದಕ್ಕಿಂತ ಜಾಸ್ತಿ ಇದ್ದರೆ ಇದಕ್ಕೆ ಹಿಂದಿನ ನಂಬರ್ಗೆ ಏನು ಮಾಡಬೇಕು, ನಾವು ಒಂದು ಸಂಖ್ಯೆಯನ್ನು ಹೆಚ್ಚು ಮಾಡ್ಬೋದು. ಅಂದ್ರೆ ಅಂದರೆ ಅರ್ಥ ಏನು ಬರಿಬೋದು, ಹೆಂಗೆ ಬರಿಬೋದು ಅಂದ್ರೆ ನಾವು ಆರುನೂರ ಎಂಟು ಪಾಯಿಂಟ್ ಏಳು ಅಂತ ಬರಿಬೋದು ರೌಂಡ್ ಫಿಗರ್. ಈಗ ನಾನು ಏನು ಮಾಡ್ತೀನಿ, ಇದ್ರ ಬದಲಿಗೆ ಏನು ಮಾಡ್ತೀನಿ, ಆರುನೂರ ಎಂಟು ಪಾಯಿಂಟ್ ಏಳು ಅಂತ ಬರಿತೀನಿ. ಇವೆರಡೂ ಕೂಡಿದಾಗ ಏನು ಬರ್ತದೆ ನಮಗೆ, ನಾಲ್ಕುನೂರು ಪ್ಲಸ್ ಆರುನೂರ ಎಂಟು ಅಂದ್ರೆ ನಾಲ್ಕುನೂರ ನಾಲ್ಕು ಸಾವಿರ ಪ್ಲಸ್ ಆರುನೂರ ಎಂಟು ಕೂಡಿಸ್ರಿ. ಮತ್ತು ಅದಕ್ಕೆ ನೋಡಿ ಕೂಡಿದಾಗ ಏನು ಬರ್ತದೆ ನೋಡಿರಿ, ನಾಲ್ಕು ಸಾವಿರ ಒಂದು, ಇಲ್ಲಿ ಪಾಯಿಂಟ್ ಆದಮೇಲೆ ಒಂದು ಡಿಜಿಟ್ ಅದು, ಅದಕ್ಕೊಂದು ಡಿಜಿಟ್ ಇಲ್ಲಿ ಇಟ್ಕೊಳ್ಳೋಣ ನಾವು. ಆರುನೂರ ಎಂಟು ಅಂದರೆ ಇಲ್ಲಿ ಆರುನೂರ ಎಂಟು ಅಂದರೆ ಬಿಡಿ ಸ್ಥ ಸಂಖ್ಯೆ ಬೆಲೆ ಸ್ಥಾನ ಬೆಲೆ ಪ್ರಕಾರ ಇಟ್ಕೊಳ್ಬೇಕು. ಝೀರೋ ಎಂಟು ಝೀರೋ ಆರು ನಾಲ್ಕು ಅಂದ್ರೆ ಇಲ್ಲಿ ದಶಮಾಂಶ ಕೊಡಬೇಕು. ಅಂದ್ರೆ ನಾಲ್ಕು ಸಾವಿರದ ಆರುನೂರ ಎಂಟು ಪಾಯಿಂಟ್ ಏಳು ಇದೇ ನಮಗೇನದ ಬಹುಲಕ ಅದ, ಬಹುಲಕ ಹೌದಾ. ಇಷ್ಟು ಕಂಡಿದ್ರು ಇಲ್ಲಿ ಕೈಲಿಗೆ ಏನಾಗ್ತದೆ, ಕಂಪ್ಲೀಟ್ ಆಗ್ತದೆ ನೋಡಿರಿ.